ತಡಿ ತಡಿ ಒಂದ್ ನಿಮಿಷ.
ಹ್ಞೂ ಕಣ, ಪಕ್ಕ ಬರ್ಕಳ. 10ಗಿಂತ ಮೇಲ್ ಬಂದ್ರೆ
ತಡಿಯ ತಡಿಯ ತಡಿಯ, ಹೇಳ ಹೇಳ ಇವಾಗ ಹೇಳ.
ವ್ಲಾಗಿಗೆ ಹಾಕ್ಬೇಡ.
ಬೇಡ, ಹೇಳ, ಏನಾಗಲ್ಲ ಹೇಳ, ಏನಾಗಲ್ಲ ಹೇಳ. ನಾವು ಸಪ್ರೇಟ್ ಪ್ರೂಫ್ ಇದು, ಹಿಂಗ್ ಹಿಂಗ್ ಹೇಳಿದ್ದ ಅಂತ.
ನಂದು CGV marks 10 ಮೇಲ್ ಬಂದ್ರೆ ನಾನು ಪಾರ್ಟಿ ಕೊಡಿಸ್ತೀನಿ.
ಯಾರ್ಯಾರಿಗೆ?
ಹ್ಞೂ ಆಯ್ತು.
ನಾನು ಸಾತ್ವಿಕು, ಇನ್ ಭುವನ್, ಚಿರಂತ್ ಚಿರಂತ್ ಚಿರಂತ್.
ಹ್ಞೂ, 10 ಮೇಲ್ ಬಂದಿಲ್ಲ ಅಂದ್ರೆ ನೀವೆಲ್ಲ ಕೊಡಿಸ್ಬೇಕು.
ಹಾ ಸರಿ ಕಣ, ಆಯ್ತು.
ತಿರುಗ್ಸು, ಮಕಗಳು ತೋರ್ಸು.
ಹಾ ಸರಿ, ಆಯ್ತು ಆಯ್ತು ಆಯ್ತು. ಹಾ ಆಯ್ತಾ?
10 ಮೇಲ್ ಬರ್ಬಾರ್ದಲ್ಲ, ನಿಜ ಕೊಡಿಸ್ಬೇಕು.
CGV.
CGV ನಿಂದ, ನಂದು DC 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 DC.
ಹಾ
ಎರಡು ಕ್ವಶನ್ ಬರ್ದಿದ್ದೀನಿ, ಸೆಕೆಂಡ್ ಒನ್ ಒಂದು, ಫೋರ್ತ್ ಒನ್ ಒಂದು. ಫಸ್ಟ್ ಒನ್ ಥರ್ಡ್ ಒನ್ ಅಂತ ಹೆಡ್ಡಿಂಗ್ ಹಾಕಿದ್ರು ನಾನ್ ಪಾರ್ಟಿ ಕೊಡಿಸ್ತೀನಿ, ಬರ್ದಿಲ್ಲ ಅಂದ್ರೆ ನೀವು ಪಾರ್ಟಿ ಕೊಡಿಸ್ಬೇಕು.
ಎರಡು ಪ್ರೋಗ್ರಾಮ್ ಬರ್ದವನಂತೆ, ಎರಡು ಥಿಯರಿನೂ ಬರ್ದವನೆ, 16 ಅಂತೂ ಬಂದೇ
ಇದಕ್ಕೆ ಇವರೇ ಸಾಕ್ಷಿ.
ಹಾ ಸರಿ, ಆಯ್ತು ಆಯ್ತು ಆಯ್ತು, Okay.
ಬರುತ್ತೆ. Okay okay. CGV Chiran topper ಬಿಡು ಈ ಸತಿ.
CGV 15+.
ಓ
ಛಾಯಾ ಮತ್ತೆ ಮಿಕ್ಸ್ ಮಾಡಿ ಇದ್ ಮಾಡವ್ರೆ.
ಇಲ್ಲ ಇಲ್ಲ, ಸುಮ್ಮನೆ ಸುಮ್ಮನೆ ಸುಮ್ಮನೆ. ಗೈಸ್ ಗೈಸ್, ನಮ್ಮ ಭವನ್ ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತಾವನೆ. ಮತ್ತೊಂದ್ಸಲ ಮಾಡ್ಲಾ dance?
Full record ಮಾಡತ್ತ.
Guys, welcome back to new vlog. Guys, welcome back to new vlog. Guys, ಇವಾಗ ಕಾಲೇಜೆಲ್ಲ ಮುಗಿಸ್ಕೊಂಡು ಈಗ ಮನೆ ಕಡೆಗೆ ಬಂದೆ ಗೈಸ್. ಇವತ್ತಿನ ಟೆಸ್ಟ್ ಅಂದರೆ ಎರಡು ಟೆಸ್ಟ್ ಎಲ್ಲ ಮುಗ್ದಾದ್ಮೇಲೆ ವ್ಲಾಗ್ ಶುರು ಮಾಡಿದೆ. ಹಂಗೆ ಪಾರ್ಕಿಂಗಲ್ಲಿ ಅಂದರೆ ಎಲ್ಲ ಟೆಸ್ಟ್ ಎಲ್ಲ ಮುಗಿಸ್ಕೊಂಡು ಬಂದ್ವಾ ಫ್ರೆಂಡ್ಸ್ ಎಲ್ಲರೂ. ಸೊ ಅವಾಗಲೇ ಹಂಗೆ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದೆ ಗೈಸ್. ಇವಾಗ ಅದು ಬೇರೆ ಈಗ ಊಟ ಬೇರೆ ಮಾಡಿರಲಿಲ್ಲ ಮಧ್ಯಾಹ್ನ. ಈಗ ಟೈಮ್ ನೋಡಿ ಇಲ್ಲಿ ಎಷ್ಟು ಗಂಟೆ, 4:45 ಆಗೈತೆ. ಸೊ ಇವಾಗ ಹೋಗಿ ಊಟ ಮಾಡೋಣ ಬನ್ನಿ, ಚಲೋ. ನಮ್ಮಮ್ಮ ಇಲ್ಲಿ ನನಗೆ ಊಟ ಕೊಟ್ಟರು, ಚಿಕನ್, ನೆನ್ನೆ ಮಾಡಿ ಚಿಕನ್. ಹಂಗಂತ ನಾನು ನಿಮಗೆ ನೆನ್ನೆ ಹೇಳಲೇ ಇಲ್ಲ ಚಿಕನ್ ಹೆಂಗಿತ್ತು ಅಂತ. ಫುಲ್ಲು ಖಾರ ಮಾಡಿದ್ರು ಮಾತ್ರ ನಮ್ಮಮ್ಮ. ಅಂದರೆ ನಾನು ನಿನ್ನೆ ಜಾಸ್ತಿ ಸಾಂಬಾರು ಕಲ್ಸ್ಕೊಂಡಲ್ಲ, ಅದಕ್ಕೆ ಸಖತ್ ಖಾರ ಅನ್ಸ್ಬಿಡ್ತು. ಅಮ್ಮ ಈರುಳ್ಳಿ ಕುಯ್ ಕೊಡಮ್ಮ,
ಕುಯ್ಕೊಂಬಾರವ, ನಂಗೆ ಆಯ್ತಿಲ್ಲ.
ನಂಗೆ ಗೊತ್ತಿಲ್ಲ ಕುಯ್ಯೋಕ್ಕೆ. ಗೈಸ್, ಇವಾಗ ಇಲ್ಲೇ ಕೆಳಗಡೆ ಕುತ್ಕೊಂಡೀಗ ಊಟ ಮಾಡ್ತಿದ್ದೀನಿ. ಅದೇನೋ ಕೆಳಗಡೆ ಕುತ್ಕೊಂಡು ಊಟ ಮಾಡಿದ್ರೆ ಒಂಥರ ಚಂದ. ಊಟ ಎಲ್ಲ ಆಗ್ತಿದ್ದಂಗೆ ಗೈಸ್ ನಮ್ಮ ಮನೆ ಟೆರೆಸ್ ಮೇಲೆ ಬಂದ್ಬಿಟ್ಟು ಹಂಗೆ ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತ ಅನ್ಕಂಡೆ. ಸಾಂಗ್ ಕೇಳ್ಕೊಂಡು ಹಂಗೆ ವಾಕ್ ಮಾಡ್ತಿದ್ದೆ. ಟೈಮ್ ಲ್ಯಾಪ್ಸ್ ಹಾಕಿರೋದಕ್ಕೆ ನಾನು ಒಳ್ಳೆ ಈ ಓಡ್ತಿದ್ದೀನಿ ಅನ್ನೋಕೆ ನಿಮಗೆ ಕಾಣಿಸ್ತಿದೆ. ಕ್ಯಾಮ ಟಾಪರ್.
ಬರಲ್ಲ ದೇವಸ್ಥಾನಕ್ಕೆ?
ಹಾ ಏನೋ ಬರ್ತೀನಿ ಇವಾಗ್ಲೇನಾ?
ಬರಲ್ಲ ದೇವಸ್ಥಾನಕ್ಕೆ? ಬಾ ಮತ್ತೆ ಬೇಗ. ಹಾ,
ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊಂಬರ್ತೀನಿ.
ಸುಳ್ಳು ಹೇಳ್ತಾ ಇದೆಯಲ್ವಾ?
ಇಲ್ಲ ಕಣ,
ಸರಿ ಆಯ್ತು, ನಾವು ಹೋಗಿ ಬರೋಣ ಬಾ ಹಂಗಾರೆ. ಬಾ, ಏನಾಗ್ತೀನಿ, ಲೇಟ್ ಆಗತ್ತೆ.
ತಡಿಯ, ಸ್ನಾನ ಮಾಡ್ಕೊಂಡ್ ಬರ್ತೀನಿ, ಬೇಗ ಬರ್ತೀನಿ. ಎಷ್ಟೊತ್ತು? ಒಂದ್ ಕಾಲ್ ಗಂಟೆ ಕಾಯಕ್ಕಾಗಲ್ವಾ? ಅವ್ರ ಕರೆದ್ರೆ ಹೋಯ್ತೀಯಾ?
ಅವ್ರು ಕರೆದ್ರೆ.
ಅಂದ್ರೆ ಅದೇ ನಿನ್ ಫ್ರೆಂಡ್ಸ್ ಗುರು. ಹಾ,
ಅದೇ ಸಾಧು ಭವನ ಕರೆದ್ರೆ ಹೋಯ್ತಾನೆ.
ಸಾದಿಕ್ ಬಂದು ಪುಷ್ಪಾಗ್ ಹೋಗೋರೆ.
ಹೌದಾ?
ನಾನು ಆಕ್ಚುಲಿ ಹೋಗೋಣ ಅಂತ ಇದ್ದೆ, ಬಟ್ ಒಂದ್ ಕಾರಣಕ್ಕೆ ಹೋಗ್ಲಿಲ್ಲ.
ನೈಟ್ ನಿಮ್ ಮನೆಗೆ ಕಳ್ಸಲ್ಲ
ಹಾ, ಅಲ್ಲ ಗುರು, ಅದೇನೋ ಇದು ಫಿಲಂ ಪ್ರಮೋಷನ್ಗೆ ಏನೋ ಬಂದಾಗ, ಕರ್ನಾಟಕಕ್ಕೆ ಬಂದಾಗ ಅವ್ರ ಟೀಮ್ ಏನೋ ಕನ್ನಡ.
ಮತ್ತೆ. ಏಯ್ ಅದೇ ಕಾಣ್ತೈತೆ ಹೆಂಗೆ ಹೋಗಿ ನೋಡ್ಕೊ ಬಾ, ನಿಮ್ ಪಾಡಿಗೆ ಚೆನ್ನಾಗಿಲ್ಲ ಅಂತಾನೆ ಹೇಳು.
ಹಾ, ಅಲ್ಲ, ನಾನು ಹೇಳೋರ್ಗ ಫುಲ್ ಕೇಳಿಸ್ಕ.
ಚೆನ್ನಾಗಿಲ್ದೆ ಹೋದ್ರೆ ಕಟ್ ಮಾಡ್ಕೊಬಿಡೋದು. ಆಮೇಲೆ ಅಲ್ಲು ಅರ್ಜುನ್ ಅಭಿಮಾನಿಗಳು.
ಲೋ, ನಮ್ಗೇನ್ ಅನ್ಸುತ್ತೆ ನಾವ್ ಅದನ್ನ ಹೇಳ್ಬೇಕು ಗುರು, ಆಯ್ತಾ?
ಹ್ಞೂ ಅಷ್ಟೇ, ಅದ್ರಲ್ಲೇ ಅದೇ ಹೇಳಿಲ್ವಾ ಜನಗಳೆಲ್ಲ ಈಗ ಅದ್ರಲ್ಲೇ.
ಅದ್ರಲ್ಲಿ ಅವ್ರು ಇವ್ರು ಏನೇನೋ ಅನ್ಕೊಂಡ್ರೆ ಅದು ಅವ್ರ ತಪ್ಪೆ. ಅವರು ನಾವು ಮಿಸ್ಟೇಕ್ಸ್ ಹೇಳ್ದಾಗ್ಲೇ ಅವ್ರು ಸರಿ ಮಾಡ್ಸ್ಕೊಳಕ್ಕಾಗೋದು, ಕರೆಕ್ಟ್ ಅಲ್ವರಾಗು? ಹಾ, ಈಗ ನೀನು ಅಷ್ಟೇ. ಈಗ ನಾನು ನಿಂಗೆ ಎಷ್ಟು ಸಲ ಹೇಳಿಲ್ಲ ನೀನು ಮಾಡ್ತಿರೋ ತಪ್ಪು ಅದು ಮಾಡ್ಬೇಡ ಅಂತ, ನೀನು ಸುಮಾರು ಮಾಡಿಲ್ಲ ತಾನೆ?
ಹೌದು.
ಜೊತೆಗೆ
ಸರಿ, ಈಗ ದೇವಸ್ಥಾನ ಟೈಮ್ ಆಯ್ತು, ಓದ್ಬೇಕು ಜೊತೆಗೆ.
ಆಯ್ತಾ
ಬಾ ಬೇಗ.
ನೀವು
ಇಲ್ಲಾಂದ್ರೆ ಈಚೆ ಇರೋ, ಏನಾರು ತಿನ್ನಕ್ ಹೋಗೋಣ.
ತಡಿ, ಬರ್ತೀನಿ ತಡಿ. ಇದೊಂದು ಬ್ಲೂಟೂತ್ ಇಟ್ಬಿಟ್ಟು ಬರ್ತೀನಿ ತಡಿಲ್ಲ. ಅಮ್ಮ ಹಿಡ್ಕಲ್ಲಿ ಇದು ಹಾಕತ್ತೀಯಾ? ತಗ ಹಾಕ. ಸರಿ, ಇಲ್ಲೇ ಹೋಗಿ ಬರ್ತೀನಿ. ಕನೆಕ್ಟ್ ಮಾಡ್ಕೊಡ್ಲಾ ಅದು? ಗೈಸ್, ನಮ್ಮ ರಾಘು ಮತ್ತೆ ನಮ್ಮ ಶರತ್ ಈಗ ಇಲ್ಲೇ ದೇವಸ್ಥಾನ ಹತ್ರಕ್ಕೀಗ ಬಂದವ್ರೆ. ಆದ್ರೆ ನಾನು ಹೋಗಲ್ಲ ದೇವಸ್ಥಾನಕ್ಕೆ, ಏನಕ್ಕಂದ್ರೆ ನಾನ್ ವೆಜ್ ಬೇರೆ ತಿಂದಿದ್ದೀನಲ್ಲ, ಅದಕ್ಕೆ ಹೊರಗಡೆಯಿಂದನೇ ಕೈ ಮುಗಿಯೋಣ. ಕ್ಲೀನಾಗಿ ಕೇಳ್ಕೊಳಪ್ಪ ರಾಘು, ನಂಗೂವ. ಹಾ, ನಿನ್ನಂಗೆ ಬೇಗ ನಂಗೊಂದು ಗರ್ಲ್ ಫ್ರೆಂಡ್ ಸಿಗ್ಲಿ ಅಂತ.
ಅದು ಎಷ್ಟು ಸತಿ ರಿವೀಲ್ ಮಾಡ್ತೀಯೋ?
ಓ, ಅಂದ್ರೆ ಇದ್ದಾಳೆ ಅಂತನಾ? ಹಾ, ಮಸಾಲೆ ತಗತಿದ್ಯಾ?
ಹಾ.
ಏ ಇಲ್ಲ ಇಲ್ಲ, ನಂಗೇನು ಬೇಡ, ಬೇಡ ಬೇಡ ಬೇಡ, ಏನು ಬೇಡ, ನಂಗೇನು ಬೇಡ.
ಸ್ವಲ್ಪ ಅಲ್ಲೆಷ್ಟು ಇರ್ತದ
ನಾನೇನೋ ತಮಾಷೆಗೆ ಬೇಡ ಬೇಡ ಅಂದ್ರೆ ಎರಡು ಆಫ್ ಮಸಾಲ ಅಂತಾನೆ.
ಈಗ ಬೇಡ ತಾನೆ.
ಏ ಸುಮ್ಮನೆ ಗುರು, ಬೇಡ. ದೇವಸ್ಥಾನಕ್ಕೆ ಹೋಗಿ ಇಲ್ಲಿ ಮಸಾಲೆ ಪುರಿ ತಿನ್ನಕ್ ಬಂದವ್ರೆ. ಇವರೇ ನೋಡಿ ರಾಘು ಮತ್ತೆ ಶರತ್. ಅದರಲ್ಲಿ ಇವನೇ ಜಾಯಿಂಟ್ ಕೈ. ಮತ್ತೆ ಗೈಸ್, ನಮ್ಮ ಶರತ್ ಏನೋ ಯಾವುದೋ ಒಂದು ಟ್ರಿಪ್ಪಿಗೆ ಒಂದು ಪ್ಲ್ಯಾನ್ ಮಾಡ್ತಾನೆ. ಅದು ಯಾವ ಊರು ಅಂತ ಹೇಳಲ್ಲ, ಅಲ್ಲ ಯಾವ ಊರಲ್ಲ, ಯಾವ ಸ್ಟೇಟು ಅಂತ ಹೇಳಲ್ಲ.
ಏನು ಹೇಳು, ಏನು ಹೇಳಲೇ ಬೇಡ, ಸಕ್ಸಸ್ ಆಗಲ್ಲ ಅದು.
ಏ ಇರ್ಬೇಕು ಗುರು, ಅದಕ್ಕೆ ಯಾವ ಸ್ಟೇಟ್ ಅಂತ ಹೇಳ್ತಿಲ್ಲ. ಗೈಸ್, ಹಂಗೆ ಒಂದು ನಾನೊಂದು ನಿಪ್ಪಟ್ಟು ಮಸಾಲೆ ಹೇಳಿದ್ದೆ, ಹಂಗೆ ಟೇಸ್ಟ್ ಫುಲ್ ಖಾರ ಹಾಕ್ಸಿದ್ದೀನಿ.
ಇದೆ ಖಾರ ಆಯ್ತು,
ಒಂದ್ಸಲ ಟೇಸ್ಟ್ ಮಾಡೋಕ್ಕೇನಾ?
ಇನ್ನು ಆಯ್ತು.
ಬೇಡ, ನೀನು ಟೇಸ್ಟ್ ಮಾಡು.
ಯಾಕ ಖಾರ ಆಗೈತೆ ಜಾಸ್ತಿ.
ಹಾಂ, ಖಾರ ಆಗೈತಲ್ಲ ಚಿಂದಿ, ಹಿಂಗಿರ್ಬೇಕು ಹಿಂಗೆ ನಿಪ್ಪಟ್ಟು ಮಸಾಲ ಅಂದರೆ. ಗೈಸ್, ಫುಲ್ ಖಾರ ಹಾಕ್ಸಿದ್ದೀನಿ ಗೈಸ್. ನಮ್ಮ ಶರತ್ಗೆ ನಾಳೆ ಕಿತ್ಕೋಬೇಕು.
ಮತ್ತೆ ನಂಗೆ ಖಾರ ನಾಳೆ.
ಇದು ಸುಕ್ಕ ತಂದಿದ್ದೀನಿ, ತಿನ್ನು.
ಆ ಥರ ಇದೆ.
ಗೈಸ್, ಆ್ಯಕ್ಚುಲಿ ಇವಾಗ ಹಂಗೆ ಬರ್ತಾ ಸುಕ್ಕ ಇದು ಪಾನಿಪುರಿ ಹಂಗೆ ಪಾರ್ಸಲ್ ತಗೊಂಡು ಬಂದ ಮನೆಗೆ. ನಮ್ಮಮ್ಮ ಅದೊಂದು ಇಷ್ಟಪಡ್ತಾರೆ ಅದು ಸುಕ್ಕ. ಮತ್ತೆ ಬಾಯ್ಸ್ ಸಮಾಚಾರ?
ಹೇಳ್ಬೇಕಪ್ಪ, ಹೇಳು.
ಚಂದ್ರಂಗ ಚಂದ್ರಂಗೆ ವಿಡಿಯೋದಲ್ಲಿ ಇಲ್ಲ, ಅದು ಫುಲ್ ಮೂನ್ ಇದ್ರೆ ಕ್ಲೀನಾಗಿ ಕಾಣುತ್ತೆ ಕಣ.
ಮಗಲ ಬಿಡೋದು ಯಾಕೆ ಸುಮ್ಮನೆ?
ಅಂದ್ರೆ ಡಾಟೆಡ್ ಎಲ್ಲ ಕ್ಲೀನಾಗಿ ಕಾಣುತ್ತೆ. ಹಿಂಗ್ ಹಾಫ್ ಮೂನ್ ಇರ್ಬೇಕಾದ್ರೆ ಅಷ್ಟು ಕ್ಲೀನಾಗಿ ಕಾಣಲ್ಲ. ಮತ್ ಸ್ಯಾಮ್ಸಂಗ್ ಫೇಕ್ ಕಣ, ಸ್ವಲ್ಪ ಎ ಅಲ್ಲಿ ಇದ್ ಮಾಡುತ್ತೆ, ಅದು ಆಲ್ಟ್ರೇಷನ್ ಮಾಡೇ ಮಾಡುತ್ತೆ.
ಗೊತ್ತು, ಸ್ವಲ್ಪ ಏಜ್ ಜನರೇಟ್ ಮಾಡುತ್ತೆ.
ಗೈಸ್, ಮನೆಗೆ ಸುಕ್ಕಾಪುರಿ ತಂದಿದ್ದು ನಮ್ಮ ಅಪ್ಪಂಗೆ ಅಷ್ಟು ಇಷ್ಟ ಆಗ್ಲಿಲ್ವಂತೆ.
ಹುಳಿ ಇದೆ ಮಗನೇ ಅದು ಸ್ವಲ್ಪ.
ಹುಳಿ ಅಂದ್ರೆ ಉಪ್ಪು ಉಪ್ಪನ್ನಂಗೆ ಅಲ್ವಾ?
ನನ್ಗೆ ಹುಳಿ ಅನ್ನಿಸ್ತಪ್ಪ.
ಹುಳಿ ಏನಿಲ್ಲ ಚಿನ್ನಿ, ನನಗೇನು ಅನ್ನಿಸ್ಲಿಲ್ಲ.
ಹೌದಾ? ನಾನು ತಿಂದಿದ್ದು ಹುಳಿ ಇತ್ತ ಅಂತ ಹಂಗಾರೆ. ನಿಂಬೆಹಣ್ಣು ಹಾಕ್ತಾರಲ್ಲ ಮಗನೇ ಇದಕ್ಕೆ, ನಿಂಬೆ ಹುಳಿ ಹಾಕಲ್ವಾ?
ಹಾಕ್ಬೋದು ಅನ್ಸುತ್ತೆ.
ಈಗ ಹುಳಿ ಇಲ್ವಾ ನಿನಗೆ? ಹುಳಿ ಅನ್ನಿಸ್ತಾ ಇಲ್ವಾ?
ಸ್ವಲ್ಪ ಮಾಮೂಲಿ ಉಪ್ಪಾದಂಗೆ ಅಷ್ಟೇ, ಅದು ಸ್ವಲ್ಪ.
ಪಾಯಿಂಟು.
ಹುಳಿ ಅನ್ನಿಸ್ತಿಲ್ಲ.
ಗೈಸ್, ನಮ್ಮಮ್ಮ ಇಲ್ಲಿ ಚಾರ್ಲಿಗಿಲ್ಲಿ ಊಟ ಹಾಕೋರೆ. ಆದರೆ ಇಲ್ಲಿ ಶೆಡ್ಡಲ್ಲಿ ನಮ್ಮಪ್ಪ ಇಲ್ಲಿ ಕುತ್ಕೊಂಡು ಏನು ಮಾಡ್ತಾರೋ ಗೊತ್ತಿಲ್ಲ. ಮೋಸ್ಟ್ಲಿ ಬೈಕ್ ಏನಾದ್ರು ಒರೆಸ್ತಿರ್ಬೋದು. ಏನಕ್ಕಂದ್ರೆ ಇವತ್ತು ಬೇರೆ ಬುಲೆಟ್ ಬೇರೆ ಒಂದು ರೌಂಡ್ ಬೇರೆ ತಗೊಂಡೋಗಿದ್ರಾ? ಏನು ಮಾಡ್ತಿದ್ದೀರಾ ಪಾಪ?
ಏನೋ ಮಗನೇ, ಟ್ಯಾಂಕ್ ಲೀಕ್ ಆಯ್ತಾ ಇತ್ತು ಮಗನೇ ಅದು.
ಏನು ಮಾಡ್ತಿದ್ದೀರಾ? ಓ, ಅದಿನ್ನೂ ಸರಿಯಾಗಿಲ್ವಾ?
ಈಗೆಲ್ಲ ಹಳೇದೆಲ್ಲ ಕೆರೆದು ಮಾಡಿ
ಅಲ್ಲ, ಅವತ್ತು MC ಏನೋ ಹಾಕಿದ್ರಲ್ಲ.
ಆಗ್ತು, ಅದು ನಿಲ್ಲಿಲ್ಲ ಹಂಗೆ.
ಹೌದಾ? ಮತ್ತಿವಾಗ?
ಈಗ ಅದೆಲ್ಲ ಹಳೇದೆಲ್ಲ ಕೆರೆದು ಮತ್ತೆ ಈಗ ಹೊಸ್ದಾಗಿ ಹಾಕಿದ್ದೀನಿ.
ಹಾಂ. ಓ, ಇದು ಬುಲೆಟ್ ಒರ್ಸಿದ್ರಾ?
ಓ,
ಅದ್ಲಾಗ RX ಅಂತ ತೆಗೀರಿ ಪಾಪ ನಾಳೆ.
RX ತೆಗಿತೀನಿ ನಾಳೆ, ನಾಡ್ದಲ್ಲಿ ತೆಗಿತೀನಿ ಮಗನೇ.
ಸುಮಾರು ಜನ ಕೇಳ್ತವ್ರೆ RX ಅಂತ ತೆಗೀರಿ ಬ್ರೋ ಅಂತ.
ತೆಗಿಯಂತಾಗ ನಾಳೆ.
ಹ್ಞೂ.
ಊಟ ಮಾಡ್ದ?
ಇಲ್ಲ, ನಂಗೆ ಊಟ ಬೇಡ. ಅದು ಲೇಟಾಗಿ ಊಟ ಮಾಡಿದ್ದು, ಒಂದು ಸಂಜೆ ಒಂದು 5 ಗಂಟೆ ಹಂಗೆ. ವ್ಲಾಗನ್ನ ಇಲ್ಲಿವರೆಗ ನೋಡಿದರೆ ಹಾಗಾದರೆ ಲೈಕ್ ಮಾಡಿ, ನಿಮಗೆ ಏನು ಅನ್ನಿಸ್ತೋ ಹಾಗಾದರೆ ಕಮೆಂಟ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆ ಹಂಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗ take care, tata, bye bye.
Need my love. Ooh, I'll never let you down. All my life I will be there for you. Ooh, I'll always be around when you need someone to carry you. If you're looking for someone to hold, I'll be there to pull you close. Ooh.